ನಡಿ ಒಳಗೆ, ನಡಿ ಒಳಗೆ.
ಹ್ಮ್ ಸಣ್ಣ ಗಾಳಿ ಬರ್ತದೆ.
ಗಾಳಿ ಬರ್ತಾ ಇದೆಯಪ್ಪ, ಆದರೂ ಮಲ್ಕೊಳಮ್ ನಡಿ. ಎಡ್ತಾನೆ ಹಿಂಗೆ ನಿಂದ್ರದು ಹೇಳು. ಹ್ಞೂ ಡಾಗಿನೂ ಹಿಂಗೆ ನೋಡ್ಲತ್ತ ನೋಡಲ್ಗೆ. ಅಲ್ಲಿ ಒಳಗಿನ ಜಗಳ ಆಡ್ಕೊತೆ ಬಂದಾರ. ಇಲ್ಲಿ ನೋಡ್ರಿ, ರೋಡ್ ಮೇಲೆ ಕುಂತ ಆಡ್ಲಾಗತ್ತಾವ ಮಕ್ಕಳು. ಕರೆಂಟ್ ಹೋಗೋದು ಬರೋದು ಆಗ್ಲಾಗತ್ತದ, ಬಟ್ ನಮ್ಮ ಮನೆಗೇನು ಹೋಗಲ್ಲ. ಎಲ್ಲಿ ಹೋದ್ರೂ ಫ್ಯಾನ್ ಅಂತೂ ನಡೀತಿರ್ತದ. Hi everyone, good morning, welcome back to the new vlog. So good morning ಎಲ್ರಿಗೂ. ಮಾ ಬೆಳಗ್ಗೆ ಏಳು ಗಂಟೆ ಆಗ್ಯದ, ಸ್ನಾನ ಅದೆಲ್ಲ ಆಗ್ಯದ ನಂದು. ಕೆಳಗಡೆ ಹೊಂಟೀನಿ ಈಗ. ಬಟ್ ಇನ್ನೊಂದು ಏನಂದ್ರೆ ಜಲ್ದಿ ಏಳ್ಬೇಕು ಇಲ್ಲಿ, ಬಟ್ ಆಗೋದೇ ಇಲ್ಲ. ದಿನಾಲೂ ಅನ್ಕೋತೀನಿ, ರಾತ್ರಿ ಮಲ್ಕೊಳಕ್ಕೆ ಒಂದು ಗಂಟೆ ಆಗ್ತದೆ. ಮಕ್ಕಳೆಲ್ಲ ಆಟ ಆಡಿಕೊಂಡು ನೋಡಿದ್ರಲ್ಲ ಲಾಸ್ಟ್ ವ್ಲಾಗಲ್ಲಿ, ಅಲ್ಲಿ ಆಟ ಆಡಿ ಮನೆ ಮ್ಯಾಲೆ ಬಂದು ಅವ್ರು ಮಲ್ಕೊಳಕ್ಕೆ ಒಂದು ಆಗ್ತದ. ಸೊ ಹಾಗಾಗಿ ಏಳಕ್ಕೂ ಸ್ವಲ್ಪ ಲೇಟ್ ಆಗ್ತದ. ಜಲ್ದಿ ಏಳಬೇಕು, ಬಟ್ ಆಗೋದೇ ಇಲ್ಲ. ದಿನಾಲೂ ಅನ್ಕೊಂಡಿರ್ತೀನಿ ನಾಳೆ ಜಲ್ದಿ ಏಳ್ಬೇಕಂತ, ಆಗಲ್ಲೇ. ಸೊ ಈಗ ಹೊಂಟಿನ ಕೆಳಗೆ. ಒಳಗೆ ಹೋ ಕೆಳಗೆ ಹೋದ್ಮೇಲೆ ಪೂಜಾ, ಆಮೇಲೆ ಚಹಾ ಮಾಡಿಕೊಡೋದು, ಟಿಫನಿಗೆ ರೆಡಿ ಮಾಡೋದು, ಅಡುಗೆ ರೆಡಿ ಮಾಡೋದು, ಇದೇ ರುಟೀನ್ ಕೆಲಸ ಸ್ಟಾರ್ಟ್ ಆಗ್ತವ. ಸೊ ಹಾಗಾಗಿ ಇವಾಗ ಬೆ ಜಲ್ದಿನೇ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಇವತ್ತು ಬೆಳಗ್ಗೆನೆ. ನೋಡೋಣ ಇವತ್ತಿನ ಇಡೀ ದಿನ ಏನೇನು ಆಗ್ತದ ಅಂಥೇಳಿ ನೋಡೋಣ ಬರ್ರಿ. ಆಮೇಲೆ ನೋಡ್ರಿ ಯಾವ ಲೆವೆಲಿಗೆ ಆಡ್ಯಾನ. ಆಡಿ ಆಡಿ ಪೂರ ಇಷ್ಟು ಗಾಯ ಮಾಡ್ಕೊಂಡನ. ಬ್ಯಾಟ್ ಹತ್ತದಂತ ಆ ಆಟದ ಬರ್ಬರ್ದಾಗ ಇವನಿಗೆ ಗೊತ್ತೂ ಆಗಿಲ್ಲ ಅದು ಬ್ಯಾಟ್ ಹತ್ತಿದ್ದು. ಆಮೇಲೆ ಕೇಳಿದ್ರೆ ಹೇಳ್ತಾನೆ, ನನಗೆ ಗೊತ್ತೇ ಆಗಿಲ್ಲಮ್ಮ ಯಾವಾಗ ಹತ್ತಿದೇನೋ ಅಂತ. ಯಾವಾಗ ಹಚ್ಕೊಂಡಿದಿ?
ನಿನ್ನೆ ಇಷ್ಟು ದಿನ ಚಿಕ್ಕ ಬ್ಯಾಟಿಂದ ಆಡಿದ್ದೆ, ನಿನ್ನೆ ಒಂದ್ ದೊಡ್ಡ ಬ್ಯಾಟ್ ತಂದಿದ್ದ.
ಹಾಂ ಹಾಂ
ಬಾಲ್ ಇಲ್ಲಿ ಬಂದಿತ್ತು, ಹಿಂಗ್ ಹೊಡ್ಯಕ್ ಹೋದೆ, ಬ್ಯಾಟ್ ಡೈರೆಕ್ಟ್ ಇಲ್ಲಿಗೆ ಹೊಡ್ ಬ್ಯಾಟ್ ದಿನ್ ಕಾರ್ನರ್ ಇರುತ್ತಲ್ಲ ಅದು ಹತ್ತಿದೆ, ಮಿಕ್ಕಿದ್ನ ಬಾಲಿಗೆ ಹಿಟ್ ಮಾಡದೆ.
ಹ್ಞೂ ಕಾಲಿಗೆ ಹೊಡ್ಕೊಂಡೆ, ಕಾಲಿಗೆ ಹೊಡ್ಕೊಂಡೆ. ಹ್ಞೂ ಹ್ಞೂ
ಬರೇ ಕಾರ್ನರ್ ಹತ್ತಿದಕ್ಕೆ ಇಷ್ಟ ಆಗಿದೆ. ಎಷ್ಟ್ ಫೋರ್ಸ್ ನಿಂದ ಹೊಡೆದಿರ್ಬೇಕು ನಾ.
ಅದು ಗೊತ್ತೂ ಆಗಿಲ್ಲ ನಿನಗೆ ಇವತ್ತು. ಅದು ಇಷ್ಟ ಆದಾಗ ಯಾರೋ ಕೇಳ್ದಾಗ ಹೇಳೇನವ ಇಷ್ಟ ಆಗ್ಯದ ಅಂತ ಹೇಳಿ, ಇಲ್ಲಾಂದ್ರೆ ಗೊತ್ತೂ ಆಗಿಲ್ಲ ಅವನಿಗೆ.
ನಂಗೆ ಆಮೇಲೆ ನೆನಪು ಬರ್ಲಿಲ್ಲ ಏನಾಗಿದೆ ಅಂತ. ಆಮೇಲೆ ನೆನಪು ಮಾಡ್ಕೊಂಡಾಗ ನೆನಪು ಬಂತು, ಇದು ಬ್ಯಾಟ್ಲಿಂದ ಹತ್ತದಾಗ ನೋವಾಗಿತ್ತಲ್ಲಪ್ಪ, ಇದು ಅದಿರ್ಬೇಕಂತೇಳಿ.
ಶಬ್ಬಾಷ್, ಎರಡು ಶಾಣೆ ಆಗಿದೆಯಪ್ಪ.
ನೋಡ್ರಿ ತಿಂತೀವಿ.
ಬೆಳ್ಳುಳ್ಳಿ ಖಾರ ಕುಟ್ಟಿವಿ, ಅಲ್ಲ ಹಾಕಿವಿ, ಬೆಳ್ಳುಳ್ಳಿ ಹಾಕಿವಿ.
ಹ್ಞೂ
ನಮ್ಮ ಉತ್ತರ ಕರ್ನಾಟಕದ.
ಬೆಳ್ಳುಳ್ಳಿ ಖಾರ ಕುಟ್ಯಾರ ನೋಡ್ರಿ ಇದು. ಅಮ್ಮ ಕುಟ್ಯಾರ ನೋಡ್ರಿ ಇದು ಬೆಳ್ಳುಳ್ಳಿ ಖಾರ. ಸಮ್ಮು ಗಪ್ಚೂಪ್ ಊಟ ಮಾಡ್ಲಾಗತ್ತ ಮಾತಾಡ್ಲಾರ್ದಂಗ.
ಯಾಕಂದ್ರ ಅನ್ನ ತಿಂತ
ಸಾಹೇಬ್ರು ಡಯಟ್ ಮಾಡ್ತಾರಂತ ರೊಟ್ಟಿ ಉಳಗತ್ತಾರ. ಹಾ, ಒಳ್ಳೇದು.
ಹಿಂಗ ಅನ್ಬೇಡ್ರಮ್ಮ, ಇಲ್ಲಾಂದ್ರ ನಾಳಿನ ಮತ್ತೆ ಮೂಡಾಗತ್ತ ಅನ್ನ.
ಹ್ಮ್
ಎಕಡ ಸಪ್ನ.
ಬಾ ಸಪ್ನಾ.
ಏನೊಂದು ಶರ್ಬತ್ ಮರ್ತೋಗಿದ್ದೀನಿ, ಫ್ರೀಸರ್ ಅಲ್ಲಿ ಅದು. ನನಗ್ ಮಾಡಿದ್ರ
ಅದರೆಲ್ಲ ಇಬ್ರು ಶೇರ್ ಮಾಡ್ಕೊಂಡು ಕುಡೀರಿ.
ಏನು
ತಗೋ ಸುಮ್ಮನೆ, ನೀನೇ ತಗೋ ಪೂರ.
ಜ್ಯೂಸ್
ಎದ್ರಾಗ ಶೇರ್ ಮಾಡ್ಬೇಕು?
ಮಾಡದೆ ಯಾವಾಗಾರ ಒಂದ್ಸತಿ ಅದ್ರಾಗ.
ಅಲ್ಲಿ ಒಳಗೆ ಫ್ರೀಝರ್ನಾಗ ಇಟ್ಟದ್ರಿ, ಅದಕ್ಕೆ ಆತನವ ಹೇಳಿದೆಮ್ಮ ನಾವು ಅದ್ರಾಗ ಅದ, ಇಬ್ರು ಶೇರ್ ಮಾಡ್ಕೊಂಡು ಕುಡೀರಿ.
ಹೇಳಿ ಹೋಗಿದ್ದೀನಿ ನಿನ್ನ ಮೊದ್ಲು.
ದಿನದ ಕೆಲಸ ನೋಡ್ರಿ, ಊಟ ಅದೆಲ್ಲ ಆದ್ಮೇಲೆ ಸಪ್ನ ಬಡ ಬಡ ಎಲ್ಲ ಖಾಲಿ ಮಾಡಿ ಗ್ಯಾಸಿನ ಕಟ್ಟಿ ತೊಳಿತಾಳೆ. ನಾವೆಷ್ಟು ಬಾಂಡೆ ತೊಳೆದು ಬಿಡ್ತೀನಿ. ಬಡ ಬಡ ಇಬ್ಬರು ಕೆಲಸ ಮುಗಿಸಿ ಆಕಿ ಆ ಕಡೆ ರೂಮ್ನಾಗ ಹೋತಾಳೆ, ನಾ ಮ್ಯಾಲಿನ ರೂಮ್ನಾಗ ಬರ್ತೀನಿ. ಸೊ ಇಷ್ಟು ರುಟೀನ್ ಆಗ್ಬಿಟ್ಟದ ನಮ್ಮ ದಿನ ಇಬ್ಬರದು. ಯಾಕಂದ್ರೆ ಬೆಳಗ್ಗೆ ಬೆ ಎದ್ದು ಜಲ್ದಿ ಇಬ್ರಿಗೆ ಆಗಲ್ಲ. ರಾತ್ರಿ ಆಗ್ಯದ ನೋಡ್ರಿ, ಕೆಲಸ ಎಲ್ಲ ಮುಗೀತು. ಸಪ್ನ ಎಲ್ಲ ಬಡ ಬಡ ಎಲ್ಲ ಖಾಲಿ ಮಾಡಿಕೊಟ್ಲು, ನಾ ಬಡ ಬಡ ತೊಳೆದು ಬಿಟ್ಟ, ಮುಗ್ದೇ ಹೋಯ್ತು ಕೆಲಸ. ಹಂಚ್ಕೊಂಡು ಮಾಡ್ರೆ ಮನ್ಯಾಗ ಕೆಲಸ ಭಾಳ ಕಮ್ಮಿ ಅನ್ನಿಸ್ತು, ಅದೇ ರೀತಿ ಖುಷಿನೂ ಕೊಡ್ತದೆ ಅದು. ಶ್ರೀಶೈಲಿಂದ ತಂದು ಪ್ರಸಾದ ಎಲ್ಲರೂ ಕೊಟ್ಟಿವಿ. ನಮ್ಮ ಮಕ್ಕಳು ಯಾರ್ಯಾರಿಗೆ ಕೊಟ್ಟು ಬಂದರೋ ಯಾರ್ಯಾರಿಗೆಲ್ಲ ಗೊತ್ತಿಲ್ಲ. ಸೊ ನಿನ್ನೆ ಎಲ್ಲ ಹಂಚಿದ್ದಾಯಿತು, ಎಲ್ಲ ಕ್ಲೀನ್ ಆಯ್ತು ನೋಡ್ರಿ ಕಿಚನ. ಸೊ ಕ್ಲೀನ್ ಮಾಡಿ ಮಕ್ಕೊಂಡೆ ಅಂದ್ರೆ ಟೆನ್ಷನ್ ಇರಲ್ಲ, ಮುಂಜಾನೆ ಚಂದ ಅನ್ನಿಸ್ತದ, ಎದ್ದ ತಕ್ಷಣ ಫ್ರೆಶ್ ಅನ್ನಿಸ್ತದ. ಹಾಗೆ ಇದ್ದು ಅಂದ್ರೆ ಒಂಥರ ಮುಂಜಾನೆ ಎದ್ದ ತಕ್ಷಣ ಡಿಸ್ಟರ್ಬ್ ಅನ್ನಿಸ್ತದ ಮೈಂಡೆಲ್ಲ. ಸೊ ಕ್ಲೀನ್ ಇತ್ತಂದ್ರೆ ಭಾಳ ಒಂಥರ ಖುಷಿ ಕೊಡ್ತದೆ ಅದೇ ಮನಸ್ಸಿಗೆ. ಎಲ್ಲ ಮುಗೀತು ಕೆಲಸ, ಈಗ ಹೋಗಿ ಮಲ್ಕೊಳ್ಳೋದೇ ಅದ. ಶೆಕೆ ಸಿಕ್ಕಾಪಟ್ಟೆ ಅದ, ಬೆವ್ರು ಹೆಂಗೆ ಹರ್ಲಿಕತ್ತದ ಮೈಯಾಗ ಅಂದ್ರೆ ಹಿಂಗೆ ನಿಂತರೆ ಹಿಂಗೆ ಸ್ನಾನ ಮಾಡೋ, ಈಗ ಸ್ನಾನ ಮಾಡೀವನೋ ಅನ್ನಂಗೆ ಫೀಲ್ ಆಗ್ಲಕತ್ತದ. ಅಷ್ಟು ಶೆಕೆ ಅದ. ಈಗ ಮಕ್ಕಳು ಹೊರಗೆ ಜಗಳ ಆಡ್ಕೋತೇ ಆಡ್ಲಕತ್ತಾರ ಇವತ್ತು ಇಡೀ ದಿನ. ಸಾಕಾಯ್ತು ಇಬ್ಬರದು ಕಂಪ್ಲೇಂಟ್ ಕೇಳಿ ಕೇಳಿ. ನೋಡ್ಬೇಕು ಈಗೆಲ್ಲ ಆಡ್ಲಕತ್ತಾರ, ಕರೆದು ಮಲಗಿಸ್ಬೇಕು ಅವ್ರಿಗೆ. ಸೊ ಚಲೋ ಏನು ಮತ್ತು ಆಮೇಲೆ ಎಲ್ಲಾರ ನೋಡಿ ಆಮೇಲೆ ಮಾಡ್ತೀನಿ. ಮತ್ತೆ ಒಳಗಿನ ಜಗಳ ಆಡ್ಕೋತೆ ಬಂದಾರ. ಇಲ್ಲಿ ನೋಡ್ರಿ ರೋಡ್ ಮೇಲೆ ಕುಂತು ಆಡ್ಲಕತ್ತಾವ ಮಕ್ಕಳು.
ರಾಜ ಎಲ್ಲ.
ಹಂಗೆ ಇರ್ತದೆ ಮಕ್ಳ ಮನ್ಸಂದ್ರೆ. ಹೊರಗೆ ಜಗಳ ಆಡಿದ್ರು ಮಕ್ಳು ಒಬ್ರಿಗೊಬ್ರು ನೋಡಿದ ತಕ್ಷಣ ಎಲ್ಲ ಹೋಯ್ತು ಅವ್ರದ್ದು. ಖುಷಿ ಖುಷಿಲಿಂದ ಆಡ್ಲತ್ತಾರ ನೋಡ್ರಲ್ಲ. ಇವತ್ತೇನು ಆಡ್ಲತ್ತೀರಪ್ಪ ರೋಡ್ ಮೇಲೆ ಕುಂತು?
ರಾಜ ರಾಣಿ.
ರಾಜಾರಾಣಿ ರೋಡ್ ಮೇಲೆ ಕಾಣಿಸತ್ತಾವ ಬರ್ದಿದ್ದು.
ಅದಕ್ಕೆ ಇಲ್ಲ.
ಮುಗಿಲಕ್ ಬಂತ ಏನದ ಮಕ್ಕಳು?
ಸ್ಯಾಂಡಿ ಆಗಿದ್ದಲ್ಲ.
First game, first game.
First ಗೇಮಾ? ಆಯ್ತಾಯ್ತು, ಆಡ್ರಿ ಆಡ್ರಿ.
ಫಸ್ಟಿಗೆ ಝೀರೋ.
ಹಾಂ, ಮತ್ತು ಅದೇ ಎಲ್ಲರಿಗಿಂತ ಇಂಪಾರ್ಟೆಂಟ್.
ತೌಸಂಡ್ ಝೀರೋ ಇರಲಿ ಅಂದ್ರೆ ಅದು ಒಂದೇ. ನೀವೆಲ್ಲರೂ ಅದ್ರಲ್ಲಿ ನಾನು ಇರ್ಲಿಲ್ಲ ಅಂದ್ರೆ ನೀವೆಲ್ಲರೂ ಸೋಲ್ತೀರಿ.
ಹಾಗೆ ಹಾಗೆ ತಗೊಂಡು ಆಟ ಆಡ್ಬೇಕಷ್ಟೆ.
ಅಮ್ಮ ಹಿಟ್ಟು ತೊಂಬರು, ಹಿಟ್ ಹಿಟ್.
ಎದ್ರ ಹಿಟ್ಟು?
ಕಾಲ ಹಿಟ್ಟು. ರಾಜ ಒಂದ್ಸತಿ ರಾಜ ಬೇಕು ನನಗೆ, ರಾಣಿ.
ಸೊಳ್ಳೆ ಇದೆನಾ?
Later.
So ಇವತ್ತು ಇವ್ರ ಡ್ಯೂಟಿ ನಡೆದು ನೋಡ್ರಿ, ನೀರು ತುಂಬೋದು. ದಿನ ಹಂಚ್ಕೊಂಡು ಮಾಡ್ತಾರ, ಒಳ್ಳೇದಪ್ಪ. ಹಂಚ್ಕೊಂಡೆ ಮಾಡ್ಬೇಕು ಕೆಲಸ ಯಾವಾನು. ಕಡಿಮೆನೂ ಅನ್ನಿಸ್ತದ, ಇನ್ನೊಂದು ಏನಂದ್ರೆ ಮಜಾನೂ ಬರ್ತದೆ ಕೆಲಸ ಮಾಡೋದ್ರ, ಹೌದಿಲ್ಲ? ಹಾಂ, ಕೆಳಗಡೆ ಚಲ್ಲಾರ್ದಂಗೆ ಆರಾಮಾಗಿ ಹಾಕು. ಓಕೆ. ಬಟ್ಟೆಗಳೆಲ್ಲ ಇಲ್ಲೇ ಬಿಟ್ಟೀನಿ, ಬಟ್ಟೆಗಳೇ ತೊಗೊಂಡಿಲ್ಲ ನೋಡ್ರಿ ಒಳಗೆ. ಕರೆಂಟ್ ಒಳಗೆ ಅವು ಹೋಗೋದು ಬರೋದು ಮಾಡ್ಲಾಗತ್ತವ. ಬಟ್ಟೆ ಇಲ್ಲೇ ಹಾಕೀನಿ.
ಈಕಿನೂ ಬಂದಾಳ, ಎಲ್ಲಿ ಬರ್ಲತ್ತದ ಬೆಳಕಲ್ಲತ್ತಿನ್ನ. ಸೊ ನೀರು ಹಾಕ್ಲತ್ತನ. ಕರೆಂಟ್ ಹೋಗೋದು ಬರೋದು ಆಗ್ಲತ್ತದ, ಬಟ್ ನಮ್ಮ ಮನೆಗೇನು ಹೋಗಲ್ಲ. ಎಲ್ಲಿ ಹೋದ್ರೂ ಫ್ಯಾನ್ ಅಂತೂ ನಡೀತಿರ್ತದ. ಆಯ್ತು ನೋಡ್ರಿ, ಇಸ್ತ್ರಿ ಮಾಡಿಸಿಡ್ಬೇಕು. ಆಯ್ತು, ಇನ್ನು ಊರಿಗೆ ಹೋಗೋ ದಿನಗಳು ಸಮೀಪ ಬರ್ತಾವೆ. ಮತ್ತು ಮತ್ತು ಊರಿಗೆ ಇಲ್ಲಿಂದ ಅಲ್ಲಿಗೆ ಹೋಗು, ಅಲ್ಲಿಂದ ಇಲ್ಲಿಗೆ ಬಾ. ಈಗ ಆಯ್ತು, ಈಗ ಇಲ್ಲಿಂದ ಹೋದೆವು ಅಂದ್ರೆ ಮತ್ತೆ ಅಲ್ಲಿ ಏನೇನು ಕೆಲಸ ಬರ್ತಾವೋ ಗೊತ್ತಿಲ್ಲ. ಮತ್ತು ಇವ್ರು ಯಾವ ಊರಿಗೆ ಹೋಗೋದಿರ್ತದೋ ಏನೋ. ಒಂದು ಕಡೆ ಇರಲ್ಲಲ್ಲ ಇವರು, ಆಫೀಸ್ ಕೆಲಸದ ಮೇಲೆಲ್ಲ ಬೇರೆ ಕಡೆ ಹೋಗ್ತಿರ್ತಾರ, ಬರ್ತಿರ್ತಾರ, ಹಾಗೆ ನಡೀತಿರ್ತದ.
ಅಮ್ಮ, ಎಷ್ಟಾಯ್ತು?
ಏನು ನಿನ್ನ ನೀರು ಹಾಕಿಲ್ಲಲ್ಲ, ಹಂಗಾಗಿ ಇನ್ನ ಭಾಳ ಹಿಡಿತದ ನೀರಿನ ಇದಕ್ಕೆ.
ಇಂತ ಏನ ಎರಡು ಬಕೆಟ್ ಹಾಕ್ಬೇಕು.
ಹಾಕಿನು, ಹಾಕು ಹಾಕು. ಅಮ್ಮ ಒಳಗೆ ಬಾ ರಜ. ಸಮೃದ್ಧಿ, ಏ ಅಮ್ಮು, ಈಗ ಬಟ್ಟೆ ಕೊಡ್ತೀನಿ ಒಳಗೋದಿಡೆ ಅಮ್ಮು. ಒಂದು ಈಗ ಆಕಿಗೆ ಬೈದಿನ ಇಡ್ತಾನ, ಅದಕ್ಕೆ ಸಿಟ್ಟು ಬಂದು ಅದಕ್ಕೆ ಸಟ್ಕೊಂಡಾಳ. ನೋಡಮ್ಮ ಏನು ಮಾಡ್ತಾವ. ನಡಿ ಒಳಗೆ, ನಡಿ ಒಳಗೆ.
ಹ್ಮ್ ಸಣ್ಣ ಗಾಳಿ ಬರ್ತದೆ.
ಗಾಳಿ ಬರ್ತಾ ಇದೆಯಪ್ಪ, ಆದರೂ ಮಲ್ಕೊಳಮ್ ನಡಿ. ಎಡ್ತಾನೆ ಹಿಂಗೆ ನಿಂದ್ರದು ಹೇಳು. ಹ್ಞೂ ಡಾಗಿನೂ ಹಿಂಗೆ ನೋಡ್ಲತ್ತ ನೋಡಲ್ಲಿಗೆ, ಅಲ್ಲಿ ಅಲ್ಲಿ ಕುಂತು ನೋಡ್ಲತ್ತಿತ್ತದ ನಿಂಗೆ.
ಯಾವ್ದು? ಹಿಂಗೂ ಒಂದು ಡಾಗಿಗೂ ಬೆದರ್ತನ.
ಹ್ಞೂ
ಅದ್ರ ಅವ್ ಮಾತ್ರ ಹೊಡೆದ.
ಓಕೆ, ಬಾ ಒಳಗೆ ಬಾ. ಹಿಂಗೆ ನೋಡ್ತೀನಿ ನೋಡು. ಸುಮ್ಮನೆ ನಡಿಯಪ್ಪ, ಏಯ್ ಕೆಣಕ್ ಬಿಡ. ಹೊರಗಿಂದೆಲ್ಲ ಆಡೋದಾಯ್ತು ನೋಡ್ರಿ. ಆಡೋದಾದ್ಮೇಲೆ ಮನ್ಯಾಗ ಬಂದು ಸ್ವಲ್ಪ ಹೊತ್ತು ಆಡ್ತಾರ. ಆಯ್ತು, ಈಗ ಮಲ್ಕೊಳ್ಳೋ ಟೈಮ್ ಆಗ್ಯದ ಈಗ. ಸೊ ರಾತ್ರಿ ಹನ್ನೊಂದುವರೆ ಆಗ್ಲಾಗತ್ತದ. ನಿದ್ದೆ ಅವ್ರಿಗೂ ನಿದ್ದೆ ಬಂದದ, ನನಗೂ ನಿದ್ದೆ ಬಂದದ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ. So take care and bye.